ಎಸ್ಆರ್ ಡೆವಲಪರ್ಸ್ ಅವರು ಮಾನ್ವಿ, ಹಟ್ಟಿ, ಲಿಂಗಸ್ಗೂರು, ಶಾಪೂರಲ್ಲಿ ಲೇಔಟ್ಗಳು ನಿರ್ಮಾಣ ಮಾಡಿದ್ದಾರೆ. Drainage, CC road, water tank, ವಿದ್ಯುತ್ ಸಂಪರ್ಕ, temple, playground, garden, CC camera, security ಹಾಗೂ 5 ವರ್ಷ ಮೇಂಟೆನೆನ್ಸ್ ಹೊಂದಿರುತ್ತದೆ. ಇಂದೇ ಸಂಪರ್ಕಿಸಿ SR developers, mobile number 8310499636 ಹಾಗೂ 7019264527.
ಮಾನ್ವಿಯಲ್ಲಿ ಟೈರ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಸೋಹೆಲ್ ಸಲ್ಮಾನ್ ಖಾನ್ನ ಅಪ್ಪಟ ಅಭಿಮಾನಿಯಾಗಿದ್ದ. ಬಹುಬೇಗ ಹೆಸರು ಮಾಡಲು ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ ಹೆಸರಿನಲ್ಲಿ ಬೆದರಿಕೆ ಹಾಕಿದ್ದ. ನವೆಂಬರ್ 7ರಂದು ಮುಂಬೈ ಟ್ರಾಫಿಕ್ ಪೊಲೀಸ್ ಸಹಾಯವಾಣಿಗೆ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿದ್ದ. ಸಲ್ಮಾನ್ ಖಾನ್ ಕುರಿತಾಗಿಯೂ ಹಾಡು ಬರೆದಿದ್ದ ಅಭಿಮಾನಿ 5 ಕೋಟಿ ಬೇಡಿಕೆ ಇಟ್ಟಿದ್ದ. ಈ ಬೆದರಿಕೆ ಜಾಲವನ್ನು ಭೇದಿಸಿದ ಪೊಲೀಸರಿಗೆ ಬೇರೆಯವರ ಮೊಬೈಲ್ ಬಳಸಿ ವಾಟ್ಸ್ಆಪ್ ಮೆಸೇಜ್ ಮಾಡಿದ್ದ ಎಂದು ತಿಳಿದು ಬಂದಿತ್ತು. ಅದೇ ಮಾಹಿತಿ ಮೇರೆಗೆ ನವೆಂಬರ್ 11ರಂದು ಆರೋಪಿಯನ್ನು ಬಂಧಿಸಿ ಮುಂಬೈಗೆ ಕರೆದೊಯ್ದಿರುವ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಮುಂಬೈ ವರ್ಲಿ ಪೊಲೀಸ್ ಠಾಣೆಯಿಂದ ಪೊಲೀಸರು ಆರೋಪಿ ಪೋಷಕರಿಗೆ ಇಂದು ಕರೆ ಮಾಡಿ ವಿಚಾರಣೆಗೆ ಮುಂಬೈಗೆ ಬರುವಂತೆ ಸೂಚಿಸಿದ್ದಾರೆ. ಮಗನ ಬಂಧನ ಕುರಿತಾಗಿ ಪೋಷಕರು ಕಣ್ಣೀರಿಡುತ್ತಿದ್ದಾರೆ.
ಇನ್ನು देखे है साहब, इन्हें मालूम है नहीं।
वैसा उतना होशियार नहीं,
हाँ हाँ,
तो तुम्हारे को देखो केबी में काम करते, बट तुम्हारा जो फोन
उतना होशियार नहीं है बच्चा, वो हमें पूछते थे।
ये भी नहीं, वायरिंग करते हमें चुप जाग बैठते थे वहाँ। हाँ,
जाते थे। उतना होशियार नहीं देखो सब बच्चा। ये ऐसा कहीं लिखा है, कहीं को नहीं बोला, हमारे को नहीं मालूम।
क्या बोल को लिखा बोलने का भी नहीं मालूम।
नहीं मालूम हमारे को, मालूम नहीं तो साहब हमें काम को नहीं जा रहा, जा काम को।
नहीं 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 नहीं, मालूम ही नहीं क्या भी। वो क्या तो किसका तो लेको दाले की क्या है कि उसे क्या आता जी नहीं।
वो क्या है, कौन तो करा है, क्या करते आता नहीं उसे।
आठ,
पढ़ने लिखने नहीं आता वहाँ।
आता 8 क्लास पढ़ छोड़े उन्हें, हमें छोड़ो के काम को जा, कहाँ तो भी काम को जाना बा जा कर को बोले, हमें काम को जा रहा था उन्हें।
हाँ हाँ, 8 क्लास पढ़ को छोड़ दिया उन्हें। हाँ भी, हाँ भी बोल ये
ಈಗ ಮಾನ್ವಿ ಪೊಲೀಸ್
भी नहीं देखो क्या भी नहीं वैसा हमारा हाल देखो सब, तुम देखो हमारा वैसे हमें हाइस नहीं है सब, हमें रात लेना खाना हमारा ऐसा है।
ಇಲ್ಲ ನಮ್ದು ನೋಡ್ರಿ, ನಮ್ದು ಏನಾಗ 5 ಕೋಟಿ ತಗೊಂಡು ಏನು ಮಾಡೋದು? ಹಾಂ
ಮಾನ್ವಿ ಸ್ಟೇಷನ್ಗೆ ಹೋಗಿದ್ರ ನೀವು?
गए थे उन्होंने तो जाओ कर बोल रहे, टिक्को भी दिया एड्रेस।
ಹಾಂ, ಹೋಗಿದ್ವಿ ಸರ್, ಹೋಗಿದ್ವಿ ಹೋಗಿದ್ವಿ.
ಏನಂದ್ರು ಅವರು?
ಹೋಗ್ತೀವಿ ಆಯ್ನಾ ಛೋಟ
टच है
ನಿಮ್ದಾ ಏನು ಮಗಂದ ಅದು ಫೋನ್?
उसका तो उन्हें लिया था,
ಅತಂದೆ ಅತಂದೆ. ಹಾಂ,
ಕೆಲಸ ಏನು ಮಾಡ್ತಾನೆ ಮಗ?
उन्हें लिया यार जा
ಮೊದಲು ಗ್ಯಾರೇಜ್ನಾಗ ಇದ್ದ ರೀ, ಈಗ ಶೋರೂಮ್ನಾಗ ಇದ್ದ.
ಹಾಂ.
2 ತಿಂಗಳಾಯ್ತು ಬಿಟ್ಟು.
छोड़ा उन्हें, छोड़ को दूसरा काम को जा बोलता रहा था।
ಹ್ಞೂ.